ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಅಣ್ಣ, ಹೇಳಿ.
ಇದೊಂದು JCB ಒಂದು ಗಾಡಿ ಕಳ್ಸ್ಕೊಟ್ಟಿದ್ರಲ್ಲ?
ಹೌದು ಹೌದು ಸರ್.
ಮಾಡಲ್ ಎಷ್ಟಿದು?
ಸರ್, 14 ಮಾಡಲು ಸರ್ ಅದು.
14?
ಹೌದು ಸರ್.
ಓನರ್?
ಸರ್, ಓನರ್ ಎರಡು.
ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ಅಪ್ ಟು ಡೇಟ್ ರೆಡಿ ಇದೆ ಸರ್. ಲೋನ್ ಗೀನ್ ಎಲ್ಲ ಇಲ್ಲ, ಎಲ್ಲ ಕ್ಲಿಯರ್ ಆಗಿದೆ ಸರ್.
ಲೋನ್ ಏನಿಲ್ಲ?
ಹಾಂ ಸರ್.
ವೆಹಿಕಲ್ ಎಷ್ಟು ಗಂಟೆ ರನ್ ಆಗಿದೆ?
ಏನು ಸರ್, ರನ್ ಸರ್ ಒಂದು 10,000 ರನ್ ಆಗಿರ್ಬೇಕು ಸರ್.
10,000 ರನ್ನಿಂಗ್ ಆಗಿದೆಯಾ?
ಹಾಂ, 10,000 ರನ್ನಿಂಗ್.
ಎಷ್ಟು HP engine ಇದು?
74 ಸರ್.
74 HP.
ಹಾಂ.
ಓಕೆ, ಟೈರ್ಗಳನ್ನು?
ಟೈರು ನಾಲ್ಕು ಹೊಸವು ಸರ್.
ನಾಲ್ಕು ಹೊಸ?
ಪೋಲೋ ವೈಲನ್, ಹಾಂ, ನಾಲ್ಕು ಹೊಸವು ಐತೆ.
ಯಾವ್ದು ಗಾಡಿ ಇದು, 3DX?
ಹಾಂ, 3DX.
3DX.
ಹ್ಞೂ.
ಇದು ಗಂಟೆಗೆ ಎಷ್ಟು ಲೀಟರ್ ತೊಗೊಳ್ತಾನೆ ಡೀಸೆಲ್?
ಸರ್, ಬ್ಯಾಕ್ ಬಕೆಟು ಒಂದು ಮೂರುವರೆಯಿಂದ ನಾಲ್ಕು ತಗುತ್ತೆ ಸರ್.
ಮೂರುವರೆ ನಾಲ್ಕು ಲೀಟ್ರಾ?
ಹ್ಞೂ, ಡೋಜಿಂಗ್ ಆದರೆ ಒಂದು ನಾಲ್ಕೂವರೆಯಿಂದ ಐದು.
ಹೌದಾ?
ಹ್ಞೂ.
ಇದು ಗಾಡಿ ಲೀಕೇಜಸ್ ಏನಿಲ್ಲ?
ಏನು ಸರ್?
ಗಾಡಿ ಆಯಿಲ್ ಲೀಕೇಜಸ್ ಏನಿಲ್ಲ ತಾನೆ?
ಏನೂ ಇಲ್ಲ, ಎಲ್ಲ ಅಪ್ ಟು ಡೇಟ್ ರೆಡಿ ಇದೆ ಸರ್. ಗಾಡೀಲಿ ಏನೂ ಕಂಪ್ಲೇಂಟ್ ಇಲ್ಲ.
ಹೌದಾ? ಇದು ಎಲ್ಲೈತನ ಗಾಡಿ ಲೊಕೇಶನ್?
ಹಾಂ ಸರ್. ಸರ್, ಮೈಸೂರು ಹತ್ರ ಕೊಳ್ಳೇಗಾಲ.
ಕೊಳ್ಳೇಗಾಲ?
ಹಾಂ, ಕೊಳ್ಳೇಗಾಲದಲ್ಲಿ ಐತೆ.
ಕೊಳ್ಳೇಗಾಲ ಲೋಕಲ?
ಹಾಂ, ಕೊಳ್ಳೇಗಾಲ ಲೋಕಲ್ ಐತೆ.
ಓಕೆ, ಇದು ರೇಟ್ ಎಷ್ಟು ಹೇಳ್ತಿದ್ದಾರೆ ಅಣ್ಣ ಗಾಡಿಗೆ?
ಸರ್, ಅವ್ರು 17 ಹೇಳ್ತಾವ್ರೆ, ಒಂದು 16.5ಗೆ ಆಗ್ಬೋದು ಸರ್.
17 ಲಕ್ಷ ಹೇಳ್ತಿದಾರಾ?
ಹ್ಞೂ, 17 ಹೇಳ್ತಾರೆ, ಒಂದು 16.5ಗೆ ಆಗ್ಬೋದು. ಎರಡು ಓನರ್ ಸರ್, ಎರಡೇ ಓನರ್ ಆಗಿದೆ.
16.5 ಲಕ್ಷ ಫೈನಲ್?
ಹಾಂ, 16.5ಗೆ ಆಗ್ಬೋದು ಸರ್. ಗಾಡಿ ಫುಲ್ ಕಂಡೀಷನ್ ಇದೆ ಸರ್.
ಹೌದಾ?
ವೆಲ್ಡಿಂಗ್ ಕ್ರಾಕ್ ಇಲ್ಲ.
ಹಾಂ ಹಾಂ
ಗಾಡಿ ಔಟ್ಲುಕ್ ಎಲ್ಲ ಚೆನ್ನಾಗಿದೆ ಸರ್.
ಹ್ಞೂ, ಓಕೆ ಓಕೆ, ಕೊಳ್ಳೇಗಾಲ ಲೋಕಲ್ ಎಲ್ಲ ಐತೆ, 16.5 ಫೈನಲ್ ಫೈನಲ್ ಮಾಡ್ಕೊಡ್ತಾರಾ?
ಕೊಳ್ಳೇಗಾಲ ಸಿಟಿನೇ ಐತೆ ಸರ್, ಸಿಟಿಲೇ ಐತೆ ಗಾಡಿ.
ಸಿಟಿ ಇದೆಯಾ?
ಹಾಂ.
ಓಕೆ ಓಕೆ, ನಾನು ಅಪ್ಡೇಟ್ ಮಾಡ್ತೀವಿ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿಕೊಡಿ.
ಹಾಂ. ಹಾಂ, okay sir.
Thank you.
Thank you.